ಬೆಟ್ಟದಲ್ಲಿ ಹಿಂದೆ ಯಾರೋ ನನಗೆ ಗೊತ್ತಿಲ್ಲ, ಅವರು ಅಲ್ಲಿ ಅನ್ನದಾಸೋಹನ ಸ್ಟಾರ್ಟ್ ಮಾಡಿದರು. ಅಂದರೆ ಹಬ್ಬದ ಟೈಮ್ ಒಳಗಡೆ ಎಲ್ಲರಿಗೂ ಕೂಡ ಅನ್ನದಾಸೋಹನ ಶುರು ಮಾಡಿದರು. ಒಳ್ಳೊಳ್ಳೆ ಕೆಲಸಗಳಾಗಿದ್ದಾವೆ. ಮುಂದೆನೂ ಕೂಡ ಬೆಟ್ಟದ ಅಭಿವೃದ್ಧಿ ದೃಷ್ಟಿಯಿಂದ ಒಳ್ಳೆ ಕೆಲಸಗಳಾಗಬೇಕು. ಭಾಳ ಜನ ಕೂತ್ಕೊಂಡು ಏನೋ ಬೆಟ್ಟ ಹಾಳಾಗ್ಬಿಡುತ್ತೆ, ಇನ್ನೊಂದಾಗುತ್ತೆ, ಸುಮ್ಮನೆ ಎಲ್ಲ ಹೇಳ್ತಾರೆ ಅಷ್ಟೇ. ಇವತ್ತು ತಿರುಪತಿ ಬೆಟ್ಟಕ್ಕೆ ಹೋದರೆ ಎಷ್ಟು ಲಕ್ಷಾಂತರ ಜನ ಬರ್ತಾರೆ, ಅವರಿಗೆಲ್ಲ ಏನು ಸೌಲಭ್ಯಗಳನ್ನು ಕಲ್ಪಿಸಿಲ್ವಾ? ಯಾರಿಗೊಂದು ಟಾಯ್ಲೆಟ್ ಇರ್ಬೋದು, ಅಥವಾ ಅಲ್ಲೇನೋ ಒಂದು ವಿಶ್ರಾಂತಿ ತೆಗೆದುಕೊಳ್ಳೋದಕ್ಕೆ ಒಂದು ವಿಶ್ರಾಂತಿ ಕೊಠಡಿಗಳಿರ್ಬೋದು, ಬಂದವರಿಗೆ ಒಂದು ಹಿಡಿಯ ಅನ್ನ ಹಾಕಿ ಆದರೂ ಕಳಿಸ್ಬೇಕಲ್ವ, ಅದಕ್ಕೊಂದು ಸೂಕ್ತವಾದಂಥ ವ್ಯವಸ್ಥೆ, ಇವೆಲ್ಲವೂ ಬೇಕಾಗೇ ಆಗುತ್ತೆ ಬೆಟ್ಟಕ್ಕೆ. ಇದನ್ನು ಈ ಪ್ರಾಧಿಕಾರದ ಮುಖಾಂತರವಾಗಿ ಮಾಡಿಕೊಳ್ಳಿಕ್ಕೆ ಖಂಡಿತ ಅನುಕೂಲ ಆಗುತ್ತೆ. ಪ್ರತಿ ವರ್ಷವೂ ಕೂಡ ದಸರಾ ಚೆನ್ನಾಗೇ ನಡ್ಕೊಂಡು ಬಂದಿದೆ. ದಸರಾವನ್ನು ವಿಜಯನಗರದ ಸಾಮ್ರಾಜ್ಯ ಏನಿತ್ತು ಅವರು ದಸರಾ ಪರಂಪರೆಯನ್ನು ಹಾಕಿಕೊಟ್ಟವರು. ವಿಜಯನಗರ ಸಾಮ್ರಾಜ್ಯದ ಪರಂಪರೆ, ಅದು ಆ ಸಾಮ್ರಾಜ್ಯ ಪತನವಾದ ನಂತರ ಆ ಪರಂಪರೆಯನ್ನು ನಮ್ಮ ಯದುವಂಶದ ರಾಜರು ಈ ಭಾಗದಲ್ಲಿ ಮುಂದುವರಿಸಿದ್ದಾರೆ. ಇವತ್ತು ರಾಜ ಮಹಾರಾಜ ಎಲ್ಲ ಹೋಗಿ ಇವತ್ತು ಪ್ರಜಾತಂತ್ರ ಬಂದಿದೆ. ಆದ್ರೂ ಕೂಡ ನಮ್ಮ ಕರ್ನಾಟಕದಲ್ಲಿ ಈ ರಾಜಮನೆತನಕ್ಕೆ ಅತಿ ಹೆಚ್ಚು ಗೌರವವನ್ನು ಕೊಟ್ಟು ಪ್ರೀತಿಯನ್ನು ಜನರು ಕೂಡ ತೋರಿ ದಸರಾವನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಮುಂದಿನ ದಸರಾಕ್ಕೂ ಕೂಡ ಯಾವುದೇ ತೊಂದರೆ ಆಗಲ್ಲ ಅಂತ ನನಗೆ ವಿಶ್ವಾಸ ಇದೆ. ನೋಡಿ, ಈಗ ಸುಮ್ಮನೆ ಕಾಂಗ್ರೆಸ್ ಅಂತ ನಾನು ದಿನಾ ಬೈಯೋಕ್ಕೆ ನಾನು ಇಷ್ಟಪಡಲ್ಲ. ಒಳ್ಳೆ ಕೆಲಸ ಮಾಡಿದಾಗ ಒಳ್ಳೇದು ಅಂತ ಹೇಳಬೇಕು. ಈ ಪ್ರಾಧಿಕಾರದ ವಿಚಾರದಲ್ಲಿ ನನಗೆ ಖಂಡಿತ ಅದರಲ್ಲಿ ಏನು ತಪ್ಪಿದೆ ಅಂತ ನನಗೆ ಅನ್ನಿಸ್ಲಿಲ್ಲ. ಹಾಗೆ ಸಿದ್ದರಾಮಯ್ಯ ಸಾಹೇಬರು ಬಂದಾದ ನಂತರನೇ ಕೆಲವೊಂದು ಒಳ್ಳೆಯ ಕೆಲಸ ಹಿಂದೆ ಮಾಡಬೇಕಾಗದೇ ಇದ್ದಿದ್ದನ್ನು ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ಇವತ್ತು ಮೈಸೂರು ಈ ಭಾಗದ ಜನ ಅನ್ನ ತಿಂತಾ ಇದ್ದರೆ, ನೀರು ಕುಡಿತಾ ಇದ್ದರೆ ಕಾರಣ ವಿಶ್ವೇಶ್ವರಯ್ಯನವರು. ಮೈಸೂರು ವಿಶ್ವವಿದ್ಯಾಲಯಕ್ಕೆ 100 ವರ್ಷ ತುಂಬ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿ ಆ ವಿಶ್ವವಿದ್ಯಾಲಯ ಸ್ಥಾಪನೆಗೆ ಕಾರಣೀಭೂತರಾಗಿರುವಂಥ ವಿಶ್ವೇಶ್ವರಯ್ಯನವರು ಮತ್ತು ಮಹಾರಾಜರಾಗಿದ್ದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಸ್ಟ್ಯಾಚ್ಯೂ ಮಾಡಬೇಕು ಅನ್ನೋದು ಬಂತು. ಏನೇನೋ ತಕರಾರು ತೆಗೆದು ನಾಲ್ವಡಿ ಕೃಷ್ಣರಾಜ ಒಡೆಯರ ಸ್ಟ್ಯಾಚ್ಯೂ ಆಯ್ತೆ ಹೊರತು ವಿಶ್ವೇಶ್ವರಯ್ಯನವರ ಸ್ಟ್ಯಾಚ್ಯೂ ಬರಲಿಲ್ಲ. ಹಾಗೆ KRS ಹತ್ರನೂ ಕೂಡ ನಾಲ್ವಡಿಯವರು ಮತ್ತು ವಿಶ್ವೇಶ್ವರಯ್ಯನವರ ಸ್ಟ್ಯಾಚ್ಯೂನ ಮಾಡಬೇಕು ಅಂತ ಬಂತು. ಅಲ್ಲೂ ತಕರಾರೆತ್ತಿ ನಾಲ್ವಡಿಯವರ ಸ್ಟ್ಯಾಚ್ಯೂ ಬಿಟ್ಟರೆ ವಿಶ್ವೇಶ್ವರಯ್ಯನವರ ಸ್ಟ್ಯಾಚ್ಯೂ ಬರಲಿಲ್ಲ. ಆದರೆ ಸಿದ್ದರಾಮಯ್ಯನವರು ಬಂದು ಒಂದು ಗಟ್ಟಿಯಾದ ನಿರ್ಧಾರವನ್ನು ತೆಗೆದುಕೊಂಡು ಇವತ್ತು ಅಲ್ಲಿ ವಿಶ್ವೇಶ್ವರಯ್ಯ ಸ್ಟ್ಯಾಚ್ಯೂ ಬಂದಿದೆ. ಇದನ್ನು ತಪ್ಪು ಅಂತ ಹೇಳೋಕ್ಕಾಗುತ್ತಾ? ಈ ವಿಷಯದಲ್ಲೂ ಕೂಡ ತಕ್ಷಣಕ್ಕೆ ಅವರೊಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತ ನಾನು ಭಾವಿಸ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.